Honnavara ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ನಲ್ಲಿ ಸರ್ಕಾರದ ಸೂಚನೆಯಂತೆ ಶಾಲೆಯಲ್ಲಿ ಓದುತ್ತಿರುವ S S L C ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಮನೋಸ್ಥೈರ್ಯ ಹೆಚ್ಚಿಸುವ ಮಾರ್ಗದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
Honnavara ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ನಲ್ಲಿ ಸರ್ಕಾರದ ಸೂಚನೆಯಂತೆ ಶಾಲೆಯಲ್ಲಿ ಓದುತ್ತಿರುವ S S L C ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಮನೋಸ್ಥೈರ್ಯ ಹೆಚ್ಚಿಸುವ ಮಾರ್ಗದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಎಸ್ಎಸ್ಎಲ್ಸಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಅನಗತ್ಯ ಮಾನಸಿಕ ಒತ್ತಡವನ್ನು ನಿವಾರಣೆ ಮಾಡಿ ಸೂಕ್ತ ಪೂರ್ವ ತಯಾರಿಯೊಂದಿಗೆ ನಿರ್ಭೀತಿಯಿಂದ ಪರೀಕ್ಷೆಯನ್ನು ಎದುರಿಸಲು ಅನುಕೂಲವಾಗುವಂತೆ ಮಕ್ಕಳ ಮನೋಸ್ಥೈರ್ಯವನ್ನು ಹೆಚ್ಚಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಸ್ಥಳೀಯ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಾದ ಚೇತನ್ ಕುಮಾರ್ ಪಿ ಹಾಗೂ ಇಲಾಖಾ ಪ್ರತಿನಿಧಿಯಾಗಿ ಮಂಜುನಾಥ್ ನಾಯ್ಕ್ ಸಿಆರ್ಪಿ ಮಂಕಿ ಭಾಗವಹಿಸಿದ್ರು. ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಚೇತನ್ ಕುಮಾರ್ ಮಾತನಾಡಿ, ವಿದ್ಯಾರ್ಥಿಗಳು ಪರೀಕ್ಷಾ ಪೂರ್ವ ತಯಾರಿ, ಪರೀಕ್ಷೆಯನ್ನು ನಿರ್ಭೀತಿಯಿಂದ ಎದುರಿಸುವ ಮಾರ್ಗಗಳು, ಎಸ್ಎಸ್ಎಲ್ಸಿ ಶಿಕ್ಷಣದ ಮಹತ್ವ ಮತ್ತು ಎಸ್ಎಸ್ಎಲ್ಸಿ ನಂತರ ಮಾಡಬಹುದಾದ ವೃತ್ತಿಪರ ಕೋರ್ಸ್ಗಳ ಕುರಿತು ಹಾಗೂ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವ ಕುರಿತಾಗಿ ವಿದ್ಯಾರ್ಥಿಗಳಿಗೆ ಪ್ರೇರಣೆ ನೀಡಿದರು. ಮಂಜುನಾಥ್ ನಾಯ್ಕ್ ಅವರು ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು.
ಸಂತಸದಾಯಕವಾಗಿ ಅಭ್ಯಾಸ ಮಾಡಿಕೊಂಡು ಪರೀಕ್ಷೆಯನ್ನು ಎದುರಿಸಬೇಕು, ಪರೀಕ್ಷೆಯಲ್ಲಿ ಯಶಸ್ಸನ್ನು ಗಳಿಸಬೇಕು ಅಂತಕ್ಕಂಥ ಒಂದು ಆಶಯವನ್ನು ಇಟ್ಟುಕೊಂಡು ಯಾರು ಸಮಸ್ಯಾತ್ಮಕ ಸನ್ನಿವೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೋ, ಸಮಸ್ಯಾತ್ಮಕ ಪರಿಸ್ಥಿತಿಯಲ್ಲೂ ಉತ್ತಮವಾಗಿ ಸೇವೆಯನ್ನು ನೀಡ್ತಾ ಇದ್ದಾರೋ ಅಂಥವರನ್ನ ಬಳಕೆ ಮಾಡಿಕೊಂಡು ವಿದ್ಯಾರ್ಥಿಗಳನ್ನ ಮನವೊಲಿಸ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಇಲಾಖೆ ಮುಂದಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ನಮ್ಮ ಶಾಲೆಗೆ ಸ್ಥಳೀಯ honnavara taluk ಪಂಚಾಯತಿದ ಪಂಚಾಯತದ ಕಾರ್ಯನಿರ್ವಹಣಾಧಿಕಾರಿಗಳು ಶ್ರೀ ಚೇತನ್ ಕುಮಾರ್ ಇವರು ಇವತ್ತು ನಮ್ಮ ಜೊತೆಗೆ ಉಪಸ್ಥಿತರಿದ್ದಾರೆ. ನಿಮ್ಮ ಕುರಿ ನಿಮ್ಮ ಬಗ್ಗೆ, ನಿಮ್ಮ ಒಂದು ಪ್ರಗತಿಯ ಕುರಿತಾಗಿ ಮನೋಸ್ಥೈರ್ಯವನ್ನ ತುಂಬಿ ಮನೋಸ್ಥೈರ್ಯವನ್ನ ತುಂಬಿ ನಿಮಗೆ ಪರೀಕ್ಷೆಯನ್ನು ಹೇಗೆ ಎದುರಿಸಬೇಕು ಅನ್ನೋದರ ಬಗ್ಗೆ ಮಾರ್ಗದರ್ಶನವನ್ನು ಅವರು ನೀಡಲಿಕ್ಕಿದ್ದಾರೆ.
ಫಾರ್ಟಿ ಏಟ್ ಪರ್ಸೆಂಟ್ ವಿದ್ಯಾರ್ಥಿಗಳು ಮಾತ್ರ ಪಾಸ್ ಆಗಿದ್ದಾರೆ ಮೂರನೇ ಪ್ರಿಪರೇಟರಿಯಲ್ಲಿ. ಮೊದಲನೇ ಪ್ರಿಪರೇಟರಿಯಲ್ಲಿ ನಲವತ್ಮೂರು ಪರ್ಸೆಂಟ್ ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಎರಡನೇ ಪ್ರಿಪರೇಟರಿಯಲ್ಲಿ ನಲವತ್ತಾರು ಪರ್ಸೆಂಟ್ ಆಗಿದ್ದಾರೆ. ಮೂರನೇ ಪ್ರಿಪರೇಟರಿಯಲ್ಲಿ ನಲವತ್ತೆಂಟು ಪರ್ಸೆಂಟ್ ಆಗಿದ್ದಾರೆ. ಹಾಗನ್ಕೊಂಡು ನಿರ್ಲಕ್ಷ್ಯತನ ಅದಕ್ಕೆ ಕಾರಣ. ಈಗ ತಮ್ಮ ಮಾತುಗಳಿಂದ ಅವರು ಇಷ್ಟು ಮಟ್ಟಿಗೆ ಪ್ರಭಾವಿತ ಆಯ್ತು.
ನೋಡಿ, ಈಗ ಅನುತ್ತೀರ್ಣರಾಗಿದ್ದೀರ, ಓಕೆ, ಅದು ಪ್ರಿಪ್ರೇಟರಿ. ಆದರೆ ನಾನು ಹೇಳ್ತಾ ಇರೋದೇನೆಂದ್ರೆ, ನಿಮಗೆ ಈ ಒಂದು ಶೈಕ್ಷಣಿಕ ಹಂತ ಏನಿದೆ ಇದರಲ್ಲಿ ನೀವು ಯಾವುದೇ ಕಾರಣಕ್ಕೂ ಹಿಂದೆ ಬೀಳಬಾರ್ದು. ಒಂದ್ಸಲ ಫೇಲ್ ಆದ್ರೆ ಆ ಒಂದು ಇಡೀ ವರ್ಷದ ನಿಮ್ಮ ಪ್ರಯತ್ನ ಆ, ಹಾಳಾಗುತ್ತೆ. ಯಾಕಂದ್ರೆ ಈಗ ಎಸ್ ಎಲ್ ಸಿ ಆದ್ಮೇಲೆ ನೀವು ಮತ್ತೆ ಪಿ ಯು ಸಿಗೆ ಹೋಗ್ಲೇಬೇಕು. ಯಾಕಂದ್ರೆ ನೀವು ಈಗ ಜಸ್ಟ್ ನೀವು ಸೋಷಿಯಲೈಸ್ ಆಗಿದ್ದೀರಿ, ಇದೊಂದು ಹಂತ ಆರಂಭ. ಇದು ಎಸ್ ಎಲ್ ಸಿ ಅನ್ನೋದೊಂದು ಆರಂಭ. ಈಗಿನ ಕಾಲದಲ್ಲಿ ಮೊದಲೆಲ್ಲ ಎಸ್ ಎಲ್ ಸಿ ಮಾಡಿದ ತಕ್ಷಣ ಏನೋ ಒಂದು ಕೆಲಸ ಸಿಗೋದು, ಏನೋ ಒಂದು ಆಗ್ತಾ ಇತ್ತು. ಈಗ ಅದಲ್ಲ. ಈಗ ಎಸ್ ಎಲ್ ಸಿ ನಿಮಗೆ ಒಂದು ಆರಂಭ, ಮುಂದಿನ ಒಂದು ಉಜ್ವಲ ಭವಿಷ್ಯಕ್ಕೆ ನಿಮಗೆ ಒಂದು ಆರಂಭ ಅಷ್ಟೇ. ಆದ್ರಿಂದ ಅದನ್ನ ನೀವು ಉತ್ತೀರ್ಣ ಮಾಡಬೇಕು ಮತ್ತು ಅದ್ರಲ್ಲಿ ಎಷ್ಟು ಅಂಕ ಬರುತ್ತೆ ಅದ್ರ ಮೇಲೆ ನಿಮಗೆ ಮುಂದಿನ ಒಳ್ಳೊಳ್ಳೆ ಕೋರ್ಸ್ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. ಸೊ ನನಗಿದು ಸ್ವಲ್ಪ ಕಳವಳ.
ಇದೆ, ಎಷ್ಟೊಂದು ಪರ್ಸೆಂಟೇಜ್ ಉತ್ತೀರ್ಣ ಆಗಿದ್ದೀರ ಅಂದ್ರೆ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಇದು ಸ್ವಲ್ಪ ನೀವು ಆ, ಏನು ಇದು ಮಾಡಿ. ನಾನು ಅಲ್ಲಿ ಕೇಳಿದಾಗ ಯಾರು ಅನುತ್ತೀರ್ಣ ಆಗಿಲ್ಲ, ಎಲ್ಲ ಉತ್ತೀರ್ಣರಾಗಿದ್ದಾರಂತೆ. ಅದು ಬಾಯ್ಸ್ ಜಾಸ್ತಿ ಇದ್ದಾರೆ ಅಥವಾ ಗರ್ಲ್ಸ್? ಬಾಯ್ಸ್ ಇದ್ದಾರೆ ಅಥವಾ ಗರ್ಲ್ಸ್ ಜಾಸ್ತಿ?
ಬಾಯ್ಸು ಇದ್ದಾರೆ, ಗರ್ಲ್ಸು ಇದ್ದಾರೆ.
ನೋಡಿ, ಹುಡುಗರಿಗೆ ನಾ
ಬಾಯ್ಸ್ನ ಬಾಯ್ಸ್ನ ಹೈಯೆಸ್ಟ್.
ನಾನೊಂದು ಮಾತು ಹೇಳ್ತೇನೆ ಹುಡುಗರಿಗೆ. ನೋಡಿ ಹುಡುಗರು, ನಿಮ್ ನಾವೇನಿದೀವಿ ಅಲ್ಲ, ಈಗಿನ ಕಾಲದಲ್ಲಿ ನಾವು ಎರಡು ಬೈಫರ್ಕೇಟ್ ಮಾಡಕ್ ಬರಲ್ಲ, ಬಟ್ ಸ್ಟಿಲ್ ಹುಡುಗರು ನೋಡಿ, ನಿಮ್ಗೆ ಜವಾಬ್ದಾರಿ ಇರುತ್ತೆ ಅಲ್ವಾ? ಮುಂದೆ ನೀವು ನಿಮ್ಮ ಹೆತ್ತವ್ರನ್ನ ಅಥವಾ ನಿಮ್ಮ.
ಶಾಲಾ ಮುಖ್ಯಾಧ್ಯಾಪಕರಾದ ಜಯಂತ್ ನಾಯ್ಕ್ ಉಪಸ್ಥಿತರಿದ್ದು ಸಹಕರಿಸಿದರು. ಶಾಲಾ ಶಿಕ್ಷಕರು ಕಾರ್ಯಕ್ರಮವನ್ನು ಸಾಕ್ಷೀಕರಿಸಿದರು. ವಿದ್ಯಾರ್ಥಿಗಳಲ್ಲಿ ಮನೋಸ್ಥೈರ್ಯವನ್ನು ಹೆಚ್ಚಿಸುವಲ್ಲಿ ಇದೊಂದು ಉತ್ತಮ ಕಾರ್ಯಕ್ರಮವಾಗಿತ್ತು. ಒಟ್ನಲ್ಲಿ ಮಕ್ಕಳ ಶಿಕ್ಷಣಕ್ಕಾಗಿ ನ್ಯೂ ಇಂಗ್ಲಿಷ್ ಶಿಕ್ಷಣ ಸಂಸ್ಥೆ ಸದಾ ಒಂದಲ್ಲೊಂದು ಶೈಕ್ಷಣಿಕ ಕಾರ್ಯಕ್ರಮ ಹಮ್ಮಿಕೊಳ್ಳುವುದರ ಮೂಲಕ ವಿದ್ಯಾರ್ಥಿಗಳ ಹಾಗೂ ಪಾಲಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ರಾಜೇಶ್ ನಾಯ್ಕ್, Nudisiri news, Honnavar.